Hi, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ pearl chain with pendent ತೋರಿಸ್ತಿದ್ದೀನಿ. ಈ ಚೈನ್ ಬಂದು ನಿಮಗೆ ಅಪ್ ಟು 30 ಇಂಚ್ವರೆಗೂ ಲೈನ್ ಸಿಗುತ್ತೆ, ಡಬಲ್ ಲೈನ್. ನಿಮಗೆ ರೈಸ್ ಪರ್ಲ್ ಡಿಸೈನು ಸಿಗುತ್ತೆ. ನೆಕ್ಸ್ಟ್ ನಿಮಗೆ ಅದು ಪೆಂಡೆಂಟ್ ಬಂದು ಗೇರು polish 1 gram gold pendant, premium quality ಇದೆ. ನೆಕ್ಸ್ಟ್ ಇದು ಬಂದು ನೋಡಿ, ನಿಮಗೆ ಫುಲ್ ಕೆಂಪು ಸ್ಟೋನ್ ಸಿಗುತ್ತೆ, ಫ್ಲವರ್ ಶೇಪ್, ಕೆಳಗಡೆ ಪರ್ಲ್ ಹ್ಯಾಂಗಿಂಗ್ ಕೂಡ ಇದೆ. ನೀವು ಬೇರೆ ಚೈನ್ಗೂ ಕೂಡ ಈ ಪೆಂಡೆಂಟ್ಸ್ ಯೂಸ್ ಮಾಡ್ಬೋದು. ಡಬಲ್ ಸೈಡ್ ಹುಕ್ಕಿದೆ ಮತ್ತು ಸೆಂಟ್ರಲ್ ಕೂಡ ಹುಕ್ಕಿದೆ. ಈ ಚೈನ್ ಕೂಡ ಚೇಂಜ್ ಮಾಡೋಕ್ಕೋಬೋದು, ಪೆಂಡೆಂಟ್ ಕೂಡ ಚೇಂಜ್ ಮಾಡೋಕ್ಕೋಬೋದು. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ಬೇಕು ಅಂದರೆ ಇದು ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಆರ್ಡರ್ ಪ್ಲೇಸ್ ಮಾಡಿ. ನಿಮಗೆ ಚೈನು ಬೇರೆ ಚೈನ್ ಬೇಕು ಅಂದರೆ ಹಾಕ್ಕೊಡ್ತೀವಿ. ಇಲ್ಲ ಇದು ಚೈನ್ ಸ್ವಲ್ಪ ಲೆಂತ್ ಕಡಿಮೆ ಮಾಡಿ ಅಂತಂದರೂ ಕೂಡ ಚಿಕ್ಕದು ಮಾಡಿಕೊಡು ಕೂಡ ಕೊಡ್ತೀವಿ. ಡಿಫ್ರೆಂಟ್ ಡಿಸೈನ್ಸ್ ಪೆಂಡೆಂಟ್ಸ್ ಕೂಡ ಅವೈಲಬಲ್ ಇದೆ. ಬಿಗ್ ಸೈಜ್ ಕೂಡ ಸಿಗುತ್ತೆ, ಪಂಚಲೋಹ ಕೂಡ ಸಿಗುತ್ತೆ. ಬೇಕು ಅಂದರೆ ಆರ್ಡರ್ ಪ್ಲೇಸ್ ಮಾಡಿ.